Audio Jungle.
S J P N trust ನಿಡಸೋಸಿಯ polytechnic Nidasoshi ಕಾಲೇಜಿನಲ್ಲಿ ಕಲರ್ಸ್ ವಾಹಿನಿಯ ಕನ್ನಡ ಕೋಗಿಲೆ ಖ್ಯಾತಿಯ ಮಹನ್ಯ ಪಾಟೀಲ್ ಮತ್ತು ತಂಡ ಅರ್ಪಿಸುವ ಹಾಸ್ಯ ಸಂಗೀತ ಸಂಭ್ರಮ ಕಾರ್ಯಕ್ರಮ ಇಂದು ಜರುಗಿತು. ಈ ಕಾರ್ಯಕ್ರಮ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟನೆ ಮಾಡಿ ಚಾಲನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಬಿ ಆರ್ ಉಮ್ರಾನಿ ಸರ್ ಇವರು ಸ್ವಾಗತಿಸಿದರು. ಎಲ್ ಜಿ ಬಿ ಆದ ಪೃಥ್ವಿ ರಮೇಶ್ ಕತ್ತಿ ಆಗಮಿಸಿದ್ದರು. ಉಪನ್ಯಾಸಕರು, ಸಿಬ್ಬಂದಿಯವರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. TEJ PRABHU NEWS, Nidasoshi.
ಅದರ ಜೊತೆಗೆ ಭಾಗದ ವಿದ್ಯಾರ್ಥಿ ಇವರಿಂದ.
ಅಂದಲ್ಲೇ ಇರಬೇಕು ಬಾಕಿ, ಅಣ್ಣ ತಂಗಿ ಅಂದಲ್ಲೇ ಇರಬೇಕು ರಾಖಿ, ಸಾಲ ಅಂದಲ್ಲೇ ಇರಬೇಕು ಬಾಕಿ, ನಮ್ ಪಾಲಿಟೆಕ್ನಿಕ್ ಹುಡುಗರು ಇದ್ದಲ್ಲೇ ಇರಬೇಕು ಜೋರಾದ ಚಪ್ಪಾಳೆ ಕ್ಯಾಕಿ.
ಬಾಕಿ. ಕೇಕೆ.
ನೀವು ಚಪ್ಪಾಳೆ ಕೇಳಿದ್ರೆ ಸುತ್ತ ಕಾಲೇಜ್ ಹುಡುಗರೆಲ್ಲ ಬರ್ಬೇಕು, ಅಷ್ಟು ಎಂಜಾಯ್ ಮಾಡ್ಬೇಕು.
ಪಪ್ಪ,
ಓಕೆ,
ಏನಾರ ಆಗ್ಲಿ, ಈ ಸಲ ಕಪ್ಪು
ಅದಕ್ಕೆ ಸಮಾಧಾನ ಕೊಡು.
ಹೆಣ್ಮಕ್ಳಿಗೆ ಯಾಕೆ ಏನ್ ಏನು ಹೇಳಿ ಆರ್ ಸಿ ಬಿ ಗೆದ್ದಿದ್ದಿಲ್ಲ. ಎರಡ ವರ್ಷಕ್ಕ ಬಂದ್ ಆರ್ ಸಿ ಬಿ ಗೆಲ್ಸೇವ್ ನಾವು.
ನಮ್ಮ ಹುಡುಗ
ಏನ್ ಅನ್ನೋಂಗಿಲ್ಲ ನಮಗ.
ಒಟ್ಟ ನಮ್ಮ
ಅದಕ್ಕ ಹೆಣ್ಮಕ್ಳು
ಎಷ್ಟಾಗ ಹೆಣ್ಮಕ್ಳು ಎಷ್ಟಾಗ ನಮ್ಮ ಹುಲಿ ಹುಲಿಗಳದ್ದು ಒಂದು ಲೆಕ್ಕನೇ ಬೇರೆ ಅದು. ಓಕೆ, ಆದ್ರ ನಮ್ಮ
ಅಲ್ಲ, ಇವರೆಲ್ಲ ಹುಲಿಗಳು.
ನಿಡಸೋಸಿಯಿಂದ ನಿಡಸೋಸಿಯಿಂದ ಗೋಕಾಕ್ ಹೋಗ್ಬೇಕಾಗೈತೆ ಅಂತ ತಿಳ್ಕೊಂಡು ಬಸ್ನಾಗ ಹೊಂಟಾನ ಅಂತ ತಿಳ್ಕೊಂಡು.
ಆರಾಮದಿರಲ್ಲ? ಬಲೋ ಭಾರತ್ ಮಾತಾ ಕಿ. ಇನ್ನೂ ಜೋರಾಗಿ ಸೌಂಡ್ ಬರ್ಬೇಕು. ಭಾರತ್ ಮಾತಾ ಕಿ. ಇನ್ನೂ ಜೋರಾಗಿ ಸೌಂಡ್ ಬರ್ಬೇಕು. ಮತ್ತೊಮ್ಮೆ ಜೋರಾಗಿ ಹೇಳೋಣ, ಭಾರತ್ ಮಾತಾ ಕಿ. ಒಂದೇ, ಎರಡೇ.
ವತಿಯಿಂದ ಹಾಸ್ಯ ಸಂಗೀತ ಸಂಭ್ರಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ನಿಮ್ಮೆಲ್ಲರಿಗೂ ಅತ್ಯಂತ ಪರಿಚಯವಾಗಿರುವ, ಸಂಗೀತದ ಮೂಲಕವೇ ನಮ್ಮೆಲ್ಲರ ಮನಸ್ಸನ್ನು ತನುಗೊಳಿಸುವ ಸಲುವಾಗಿ, ಸಂತೋಷಪಡಿಸುವ ಸಲುವಾಗಿ ಕಲಾವಿದರು ಇವತ್ತು ನಮ್ಮ ಸಂಸ್ಥೆಗೆ ಆಗಮಿಸಿದ್ದಾರೆ. ಈ ಸಂಸ್ಥೆಯ ಪರವಾಗಿ ಮೊಟ್ಟ ಮೊದಲಿಗೆ ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಕನ್ನಡ ಕಲರ್ಸ್ ವಾಹಿನಿಯ ಸಂಗೀತ ಸ್ಪರ್ಧೆಯಲ್ಲಿ ವಿಜೇತರಾಗಿ ಅನೇಕ ರಾಜ್ಯಾದ್ಯಂತ ಅನೇಕ ಕಾರ್ಯಕ್ರಮಗಳನ್ನು ನೀಡಿ ಹೆಸರುವಾಸಿಯಾಗಿ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಹೊಂದಿರುವ ಅತ್ಯಂತ ಕಿರಿಯ ವಯಸ್ಸಿನ ಕುಮಾರಿ ಮಹನ್ಯಾ ಪಾಟೀಲ್ ಇವರನ್ನು ಈ ಕಾರ್ಯಕ್ರಮದ ವೇದಿಕೆ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ.
ಅದೇ ಪ್ರಕಾರವಾಗಿ ತಮಗೆಲ್ಲ ಯೂಟ್ಯೂಬ್ನಲ್ಲಿ ನೋಡಿರಬಹುದು, ಮಹಾಂತೇಶ್ ಹಡಪದ್ ತಮ್ಮ ಮಾತಿನ ಮುಖಾಂತರ ಹಾಸ್ಯ ಚಟಾಕಿಯನ್ನು ಹಾರಿಸಿ ಅದರ ಮೂಲಕ ತಮ್ಮ ಮಾತುಗಳ ಮೂಲಕ ಪಕ್ಷಿಗಳ ಹಾಗೆ ಪ್ರಾಣಿಗಳ ಹಾಗೆ ತನ್ನ ಧ್ವನಿಯನ್ನ ಅನುಕರಣೀಯ ಮಾಡುವುದರ ಮೂಲಕ ನಿಮ್ಮೆಲ್ಲರನ್ನೂ ರಂಜಿಸಲಿಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಕುಮಾರ್ ಮಹಾಂತೇಶ್ ಹಡಪದ್ ಅವರನ್ನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಇನ್ನಿಬ್ಬರು ಕಲಾವಿದರು ಅನು ಹಾನಗಲ್ ಮತ್ತು ಕಾಸಿಂ ಅಲಿ ಅವರು ಈಗ ಬರ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರು ಸಹ ಬರ್ತಾರೆ. ಅವರ ಒಂದು ಅನುಪ.
ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾ ತಾವೆಲ್ಲರೂ ಮಜಾ ಟಾಕೀಸ್ನಲ್ಲಿ.
ಹುಂಜ ಹೋಗ್ಬೇಕಾದ್ರೆ ಇವರ ಮಿಸಸ್ ಕೋಳಿ, ಹುಂಜನವರ ಧರ್ಮಪತ್ನಿ, ಹುಂಜನವರ ಹೋಮ್ ಮಿನಿಸ್ಟರ್. ಏನೇನ್ ತೆಗಿಬಹುದವಲ್ಲ ಸುಮ್ಮನೆ ಹಾಸ್ಯಕ್ಕಾಗಿ ಅವ್ರವ್ರ ಜೊತೆ ನಮ್ಮ ಜೊತೆ ಸುಮ್ಮನೆ ಹಾಸ್ಯಕ್ಕಾಗಿ ಏ ನಾವೇನು ಬೇಜಾರ್ ಮಾಡ್ಕೊಳಂಗಿಲ್ಲ, ಸುಮ್ಮನೆ ಹಾಸ್ಯ ಇರ್ತದ.